ಇವತ್ತು ಬೆಳಿಗ್ಗೆ ಸಂದೇಶ್ ಬಿಲ್ಲವ ಅಂತ ಹೇಳಿ ಒಬ್ಬ ಬಂಟ್ವಾಳ ತಾಲೂಕಿನವ ನಮ್ಮ ಸುಳ್ಯದ ಶಾಸಕರಾದ ಭಗೀರಥಿ ಅಕ್ಕನ ಮೇಲೆ ಕೆಟ್ಟದಾಗಿ ಅವಹೇಳನಕಾರಿ ಪೋಸ್ಟ್ಗಳನ್ನು ಹಾಕಿ, ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ಹೇಳಿ ಹಾಕಿ, ಅವರು ಜೀವಂತವಾಗಿರುವಾಗಲೇ ಅವರೊಂದು ಪೋಸ್ಟ್ ಅನ್ನು ಆ ರೀತಿಯಾಗಿ ಅವರಿಗೆ ದಲಿತರು ಎಂಬ ಕಾರಣಕ್ಕೆ ಅವರನ್ನು ನಿಂದಿಸಿ, ಅದಲ್ಲದೆ ಒಂದು ಮಹಿಳೆ ಎಂಬ ಕಾರಣಕ್ಕೆ ಆ ರೀತಿಯಾಗಿ ಅಶ್ಲೀಲವಾಗಿ ಅವನು ಮೆಸೇಜ್ ಅನ್ನು ಫೇಸ್ಬುಕ್ ಅಲ್ಲಿ ಹಾಕಿರ್ತಾನೆ. ನಮ್ಗೆ ಗೊತ್ತಿದೆ, ಫಾಸ್ಟೆಸ್ಟ್ ಮೋಡ್ ಅಂದ್ರೆ ಎಷ್ಟು ಹಾಕಿದ ತಕ್ಷಣ ಅದು ವೈರಲ್ ಆಗ್ತದೆ. ಸೊ ಸಮಾಜದ ಒಂದು ಶಾಂತಿ ಕೆದಡುವ ದೃಷ್ಟಿಯಿಂದ ಅವನ ಮೇಲೆ ತಾವು ಸ್ವಯಂ ಪ್ರೇರಿತವಾಗಿ ಸುಮೋಟೋ ಕೇಸನ್ನು ದಾಖಲಿಸಬೇಕು ಅಂತ ಹೇಳಿ ಮಹಿಳಾ ಮೋರ್ಚಾದ ಪರವಾಗಿ ಇವತ್ತು ನಾವೆಲ್ಲರೂ ಸುರತ್ಕಲ್ನಲ್ಲಿ ನಿಮ್ಗೆ ಕಂಪ್ಲೇಂಟ್ ಅನ್ನು ಕೊಡ್ತಿದ್ದೇವೆ ಸರ್. ಅಂದ್ರೆ ಅವನ ಮೇಲೆ ಈ ಕೂಡಲೇ ಕ್ರಮ ಜರುಗಿಸಬೇಕು. ಮುಂದೆ ಇಂತಹ ಘಟನೆಗಳು ನಡಿಬಾರ್ದು ಅಥವಾ ಈ ರೀತಿ ಪ್ರಚೋದನಾತ್ಮಕವಾಗಿ ಯಾರು ಕೂಡ ಫೇಸ್ಬುಕ್ ಅಲ್ಲಿ ಹಾಕಬಾರ್ದು. ಹಾಗಾಗಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ.
IPC ಹಾಕಿಬಿಟ್ರೆ ಹಳೇದು BNS ಆಗಿದೆ ಇಲ್ಲಿ, ಹಳೆ ಕಾನೂನು.
ಹೌದು, ಅದರಲ್ಲಿ ಅವನ ID ಕೂಡ ಮೆನ್ಷನ್ ಆಗಿದೆ ಸರ್. ಈ ಕೂಡಲೇ ಅವನನ್ನು 24 ಗಂಟೆ ಒಳಗೆ ಅವನನ್ನು ಬಂಧಿಸಿ ಅವನ ಮೇಲೆ ಕ್ರಮ ಕೈಗೊಳ್ಳಬೇಕು.
ನಾನು ಮಾತಾಡ್ತೇನೆ, ಸರ್ ಬರ್ತಾರೆ ಈಗ 6 ಗಂಟೆ, ಅವ್ರ ಹತ್ರ ಮಾತಾಡಿ, SP ಹತ್ರ ಮಾತಾಡಿ, ಯಾವ ಥರ ಕ್ರಮ ತಗೊಳ್ಳೋದು ತಮಗೆ ನಾನು ಹೇಳ್ತೇನೆ.
ಈಗಾಗಲೇ ಒಂದು ಮನವಿಯ ಕಾಪಿಯನ್ನು ನಾವು ನಮ್ಮ ಜಿಲ್ಲಾಧಿಕಾರಿಗೆ ನಾವೆಲ್ಲರೂ ಕೊಟ್ಟಿದ್ದೇವೆ.
ಸರಿ, ಮೋಸ್ಟ್ಲಿ ಅಲ್ಲಿ ಇದರಲ್ಲಿ ಹಾಕಿರ್ಬೋದು ಸುಳ್ಯ.
ಬೆಳಿಗ್ಗೆ ಶಾಸಕಿ ಭಾಗೀರಥಿ ಅವರ ಮೇಲೆ ಫೇಸ್ಬುಕ್ ಅಲ್ಲಿ ಒಬ್ಬ ನಿಂದನಾತ್ಮಕವಾಗಿ ಪೋಸ್ಟ್ ಮಾಡಿ, ಸಿವಿಲ್ ಮ್ಯಾಟರ್ ಅಲ್ಲಿ ಬರುತ್ತೆ ಸರ್, ಬಟ್ ಸ್ಟಿಲ್ ಅವರೊಂದು ಶಾಸಕಿ ಆಗಿರೋದ್ರಿಂದ ಎಷ್ಟು ಲಕ್ಷ ಜನರನ್ನು ಅವರು ಪ್ರತಿನಿಧಿಸುವುದರಿಂದ ಇಂಥವರ ಮೇಲೆ ಕಠಿಣ ಕ್ರಮ. ಸರಿ ಸರ್.